ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಅನುಷಾ. ಎಲ್ಲರಿಗೂ ಕತೆ ಅಂದರೆ ತುಂಬ ಇಷ್ಟ ಅಲ್ವಾ? ಹಾಗಾದರೆ ನಮ್ಮ ಶಾಲೆ ನಡೆದಂತಹ ಕ್ಲಸ್ಟರ್ ಮಟ್ಟದ ಕಾರಂಜಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ಕೃತಿಕಾ ಗೌಡ ಇವರಿಂದ ಈಗ ಕಥೆಯನ್ನು ಹೇಳಿಸ್ತಾ ಇದ್ದೀನಿ. ಆ ಕತೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ವಾಯ್ಸ್ ಯಾಕೋ ಹಿಂದೆ ಮುಂದೆ ಆಗ್ತಿದೆ, ಪ್ಲೀಸ್ ಕ್ಷಮೆ ಇರಲಿ. ಈ ಪುಟ್ಟ ಪ್ರತಿಭೆಗೆ ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಪ್ಲೀಸ್.
ಪೂಜನೀಯ ಗುರುಗಳೇ, ನಿಷ್ಪಕ್ಷಪಾತಿ ನಿರ್ಣಾಯಕರೇ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ನನ್ನ ಸ್ನೇಹಿತರೇ, ಇಂದು ನಾನು ಮಹಾಭಾರತದ ಕರ್ಣಪರ್ವದ ಕಥೆಯನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ಆಚಾರ್ಯರ ಮರಣದ ನಂತರ ಯಾರನ್ನು ಸೇನಾಪತಿಯನ್ನಾಗಿ ಮಾಡಬೇಕು ಎಂಬ ವಿಚಾರದಲ್ಲಿ ದುರ್ಯೋಧನ ಚಿಂತೆಗೀಡಾಗಿರುತ್ತಾನೆ. ಆಗ ಅವನಿಗೆ ಕರ್ಣ ನೆನಪಾಗುತ್ತಾನೆ. ಕರ್ಣನನ್ನು ಅಲ್ಲಿ ಕರೆಯಿಸಿ ಸೇನಾಪತಿಯ ಪಟ್ಟ ಕಟ್ಟುತ್ತಾನೆ. ಆಗ ಕರ್ಣ ಹೇಳುತ್ತಾನೆ, ಯಾರ ಶೌರ್ಯದಿಂದ ಇಂದು ಪಾಂಡವರು ಅಷ್ಟೊಂದು ಮದೋನ್ಮತ್ತರಾಗಿದ್ದಾರೋ ಅಂತ ಅರ್ಜುನನನ್ನೇ ಕೊಲ್ಲುತ್ತೇನೆ ಎಂಬ ಭರವಸೆಯನ್ನು ನೀಡುತ್ತಾನೆ. ಮಾರನೇ ದಿನ ಸೂರ್ಯೋದಯ ಆಗುತ್ತಾ ಇದ್ದ ಹಾಗೆ ಎರಡೂ ಸೈನ್ಯದಲ್ಲೂ ಭಯಂಕರ ಯುದ್ಧ ನಡೆಯುತ್ತದೆ. ಎರಡೂ ಸೈನ್ಯದಲ್ಲೂ ಸಾವಿರಾರು ಜನರು ಸಾಯುತ್ತಾರೆ. ಅಂತೂ ಬಹಳ ಉತ್ಸಾಹದಿಂದ ಹೋರಾಡುತ್ತಾನೆ. ಆ ದಿನ ಕೌರವರ ಸೈನ್ಯಕ್ಕೆ ಜಯವಾಗುತ್ತದೆ. ಆಗ ಕೌರವನು ಕರ್ಣನಿಗೆ ವಿಶೇಷ ಬಹುಮಾನಗಳನ್ನು ಕೊಟ್ಟು ಸತ್ಕರಿಸುತ್ತಾನೆ. ಆಗ ಕರ್ಣ ಹೇಳುತ್ತಾನೆ, ನಾಳಿನ ಹೋರಾಟದಲ್ಲಿ ನನಗೆ ಒಬ್ಬ ಒಳ್ಳೆಯ ಸಾರಥಿ ಬೇಕು, ಶಲ್ಯ ಮಹಾರಾಜನನ್ನು ನನಗೆ ಸಾರಥಿಯಾಗಿ ಕೊಟ್ಟರೆ ಒಳ್ಳೆಯದು ಎಂದು ಹೇಳುತ್ತಾನೆ. ಆಗ ಕೌರವನು ಶಲ್ಯ ಮಹಾರಾಜನ ಪಾಳ್ಯಕ್ಕೆ ಬಂದು ವಿಷಯ ತಿಳಿಸುತ್ತಾನೆ. ಶಲ್ಯ ಮಹಾರಾಜನು ಕೆಂಡ ಮಂಡಲವಾಗಿ ಹೋಗುತ್ತಾನೆ. ಕ್ಷತ್ರಿಯ ಕುಲ ನಾನು ಆ ಹೀನ ಕುಲದ ಕರ್ಣನಿಗೆ ಸಾರಥಿ ಆಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಕೌರವರು ಶಲ್ಯ ಮಹಾರಾಜನ ಹತ್ತಿರ ಪರಿಪರಿಯಾಗಿ ಬೇಡಿಕೊಂಡನು. ನನ್ನ ಯೋಗ್ಯ ಅವಮಾನ ಮಾಡಿದರೆ ಸಾರಥಿಯನ್ನು ಬಿಟ್ಟು ಬಿಡುತ್ತೇನೆ ಎಂಬ ಕರಾರಿನ ಮೇಲೆ ಒಪ್ಪಿಕೊಳ್ಳುತ್ತಾನೆ. ಮಾರನೇ ದಿನ ಕರ್ಣಾರ್ಜುನರು ತಮ್ಮ ತಮ್ಮ ಸಾರಥಿಗಳ ಸಹಾಯದಿಂದ ಜೀವದ ಹಂಗು ತೊರೆದು ಹೋರಾಡುತ್ತಾರೆ. ಹೀಗೆ ಯುದ್ಧ ಸಾಗುತ್ತಿರುವಾಗ ಅರ್ಜುನನು ಕರ್ಣನ ರಥವನ್ನು ನೂರು ಯೋಜನೆಯಿಂದ ಹಾಕುತ್ತಾನೆ. ಇದಕ್ಕೆ ಪ್ರತಿಯಾಗಿ ಕರ್ಣನು ಭೂಮಿ ತೂಕದ ಅರ್ಜುನನ ರಥವನ್ನು ಒಂದು ಯೋಜನೆಯಿಂದ ಹಾಕುತ್ತಾನೆ. ಹೀಗೆ ಎಷ್ಟೋ ಹೊತ್ತಿನವರೆಗೂ ನಡೆಯಿತು. ಸಿಟ್ಟಿಗೆದ್ದ ಕರ್ಣನು ತನ್ನ ಬತ್ತಳಿಕೆಯಿಂದ ಸರ್ಪಾಸ್ತ್ರವನ್ನು ತೆಗೆದು ಅರ್ಜುನನ ಮೇಲೆ ಬಿಡುತ್ತಾನೆ. ಇದನ್ನು ನೋಡಿದ ಕೃಷ್ಣ ಭೂಮಿ ತೂಕದ ಅರ್ಜುನನ ರಥವನ್ನು ಒಂದು ಅಡಿಯಷ್ಟು ನೆಲದೊಳಗೆ ಒತ್ತಿ ಬಿಡುತ್ತಾನೆ. ಆಗ ಅರ್ಜುನನ ಕಿರೀಟ ಹಾರಿ ಹೋಗುತ್ತದೆ. ಈಗ ಶಲ್ಯ ಮಹಾರಾಜ ಹೇಳುತ್ತಾನೆ, ಅದೇ ಬಾಣವನ್ನು ಮತ್ತೊಂದು ಸಾರಿ ಬಿಡು ಎಂದು. ಆದರೆ ಕರ್ಣ ಯುದ್ಧದ ಆರಂಭದಲ್ಲೇ ತಾಯಿಗೆ ಮಾತು ಕೊಟ್ಟಿದ್ದನು, ಒಂದು ಸಾರಿ ಬಿಟ್ಟ ಬಾಣವನ್ನು ಮತ್ತೆ ಬಿಡುವುದಿಲ್ಲ ಎಂದು.
ಅವನು ಹಾಗೆಯೇ ಮಾಡಿದ. ಸಿಟ್ಟಿಗೆದ್ದ ಶೈಲಮರಾಜನು ನನ್ನ ಮಾತಿನಂತೆ ನಡೆಯಲಿಲ್ಲ ಎಂದು ಕೂಡಲೇ ಸಾರಥಿಯನ್ನು ಬಿಟ್ಟು ಹೊರಬಿಡುತ್ತಾನೆ. ಈಗ ಕರ್ಣನೇ ಸಾರಥ್ಯವನ್ನು ಮಾಡುತ್ತಾ ಅರ್ಜುನನ ಜೊತೆ ಹೋರಾಟ ಮಾಡುತ್ತಾ ಹೋದನು. ಹೀಗೆ ಎಷ್ಟೋ ಹೊತ್ತಿನವರೆಗೂ ನಡೆಯಿತು. ಯುದ್ಧ ಸಾಗುತ್ತಿರುವಾಗ ಆಕಸ್ಮಿಕವಾಗಿ ಕರ್ಣನ ರಥ ಕೆಸರಿನಲ್ಲಿ ಹೂತು ಹೋಗುತ್ತದೆ. ಅದನ್ನು ಮೇಲೆತ್ತಲು ಪ್ರಯತ್ನ ಮಾಡುತ್ತಿರುವಾಗ ಕೃಷ್ಣ ಹೇಳುತ್ತಾನೆ, ಈಗ ಅವನಿಗೆ ಬಾಣ ಬಿಡು ಎಂದು. ಅರ್ಜುನನು ಅವನಿಗೆ ಬಾಣ ಬಿಡಲು ತೊಡಗಿದಾಗ ಅವನು ಬೇರೆ ರಥವನ್ನು ಏರಿ ಯುದ್ಧ ಪ್ರಾರಂಭಿಸುತ್ತಾನೆ. ಹೀಗೆ ಎಷ್ಟೋ ಹೊತ್ತಿನವರೆಗೂ ನಡೆಯಿತು. ಆ ಸೂರ್ಯಾಸ್ತ ಆಗುತ್ತದೆ. ರಾತ್ರಿ ಒಬ್ಬ ಬ್ರಾಹ್ಮಣ ವೇಷವನ್ನು ಧರಿಸಿ ಅವನ ಮುಂದೆ ಬರುತ್ತಾನೆ. ದಾನಶೂರನಾದ ಕರ್ಣನೇ, ನನಗೆ ಏನಾದರೂ ದಾನ ಕೊಡು ಎಂದು. ಆಗ ಕರ್ಣ ಹೇಳುತ್ತಾನೆ, ಸ್ವಾಮಿ, ಭೂಮಿ ಇಲ್ಲಿ ದಾನ ಕೊಡಲಿ ಏನಿದೆ ಎಂದು ಕೇಳಿದಾಗ, ನಿನ್ನ ಕಿವಿಯಲ್ಲಿ ಕರ್ಣ ಕುಂಡಲವಿದೆಯಲ್ಲ, ಅದನ್ನೇ ನನಗೆ ದಾನವಾಗಿ ಕೊಡು ಎಂದು ಹೇಳಿದ. ಆಗ ಒಬ್ಬ ಆ ಬ್ರಾಹ್ಮಣ ವೇಷವನ್ನು ಬ್ರಾಹ್ಮಣ ವೇಷವನ್ನು ಧರಿಸಿದ ಇಂದ್ರ ಹೇಳುತ್ತಾನೆ, ನಿನ್ನ ಎದೆಯಲ್ಲಿ ಅಮೃತ ಕಲಶವಿದೆಯಲ್ಲ, ಅದರ ಜಲದಿಂದ ನನಗೆ ಧಾರೆ ಎರೆದು ಕೊಡು ಎಂದು ಹೇಳುತ್ತಾನೆ. ಕರ್ಣನು ಹಾಗೆಯೇ ಮಾಡಿದ. ತನ್ನ ಕತ್ತಿಯಿಂದ ಕರ್ಣಕುಂಡಲವನ್ನು ತೆಗೆದು ಅಮೃತ ಕಲಶದ ಜಲದಿಂದ ಧಾರೆ ಎರೆದು ಕೊಡುತ್ತಾನೆ. ಇವನ ಭಕ್ತಿಯನ್ನು ನೋಡಿ ಇಂದ್ರ ಪ್ರಸನ್ನನಾಗುತ್ತಾನೆ. ಮಾರನೇ ದಿನ ಸೂರ್ಯೋದಯ ಆಗುತ್ತದೆ. ಮತ್ತೆ ಎರಡೂ ಸೈನ್ಯದಲ್ಲೂ ಭಯಂಕರ ಯುದ್ಧ ನಡೆಯುತ್ತದೆ. ಹೀಗೆ ಯುದ್ಧ ಸಾಗುತ್ತಿರುವಾಗ ಅರ್ಜುನನು ಆಂಜನೇಯಾಸ್ತ್ರವನ್ನು ಬಿಟ್ಟು ಕರ್ಣನನ್ನು ಕೊಲ್ಲುತ್ತಾನೆ. ಆ ದಿನದ ಯುದ್ಧ ಮುಕ್ತಾಯವಾಗುತ್ತದೆ. ಈ ಕಥೆಯ ನೀತಿ ಏನೆಂದರೆ, ನಾವು ಯಾವಾಗಲೂ ಧರ್ಮ ಮತ್ತು ನ್ಯಾಯದ ಪರವಾಗಿ ನಿಲ್ಲಬೇಕು. ನಮಗೆ ಆಶ್ರಯಿತವರು ಅಧರ್ಮಿಗಳ ಮಾರ್ಗದಲ್ಲಿದ್ದರೆ ಕೂಡಲೇ ಅವರ ಸಹವಾಸವನ್ನು ಬಿಟ್ಟು ಬಿಡಬೇಕು. ಏಕೆಂದರೆ ಧರ್ಮ ಮತ್ತು ನ್ಯಾಯ ಎಲ್ಲಕ್ಕಿಂತ ದೊಡ್ಡದು. ನಾವು ಅಧರ್ಮಿಗಳಾಗಿದ್ದರೆ ಮುಂದೊಂದು ದಿನ ನಾಶವಾಗುತ್ತೇವೆ. ಧರ್ಮ ಗೆಲ್ಲುತ್ತದೆ. ಎಲ್ಲರಿಗೂ ನನ್ನ ಧನ್ಯವಾದ.
Very good.